ಮೇಡಮ್ ಮಿಸ್ಟೇಕ್ ನಿಜ. ನಂದು ಒಂದೇ ರಿಕ್ವೆಸ್ಟು, ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ, ವೇಸ್ಟ್ ಫೆಲೋಸ್. ನಾವು ಅದಕ್ಕೆ ಮಾಡ್ತಕ್ಕಂಥ ಹೆಲ್ಪ್ ಅದು ಒಂದೇ.
ಗಜನಿಂಬೆ ಇದಾವೆ ತಿನ್ನೋ.
ಅಯ್ಯೋ ಹೌದು, ಏ ಅದು ನಿಮ್ಮ ಅಯ್ಯೋ ಸರ್, ನಾನು ವಿಡಿಯೋ ಮಾಡಲಿಲ್ಲ ಸರ್.
ಏ ಸರ್ ಬೇರೆ ಬನ್ನಿ ಅದು.
ಓ ಚೆನ್ನಾಗೈತೆ ಜಾಗ, ಕಾಲ್ದಾರಿ ಇದ್ದಂಗೆ. ನಿಮಗೆ ಗೊತ್ತಾ ಸರ್ ಇದು ಕಂಪ್ಲೀಟ್ ಇದ್ರ ಬಗ್ಗೆ?
ಗೊತ್ತು ಗೊತ್ತು, ಹೋಗಿದ್ದೆ ನಾವು.
ಗೊತ್ತಾಳಿರು.
ಕತ್ತಳಿ
ಹಾಂ, ಬೈಕ್ ಇಲ್ಲಿಗಾನ ಬರೋವಲ್ಲ ಸರ್?
ಬಿಡಲ್ಲ, ಸಿಕ್ಕೈತಿದು.
ಹಾಂ,
ಬಿಡಲ್ಲ, ಯಾಕಂದ್ರೆ ಬೇರೆ ಎಲ್ಲ ಆರ್ಗ್ಯೂ ಮಾಡ್ತಾರೆ, ಬೇರೆ ಸಿಸ್ಟಮ್ ಇದೆಯಲ್ಲ.
ಹಂಗ. ಹಾಂ ಹಾಂ, ಅರ್ಥ ಆಯ್ತು ಹೇಳ್ರಿ. ಏ ಇಲ್ಲ, ಕರೆಕ್ಟ್ ಮಾಡೋದು ಒಳ್ಳೇದು ಸುಮ್ಮನೆ ಅದಿಲ್ಲ ಅಂದ್ರೆ ಹಾಳು ಮಾಡ್ಬಿಡ್ತಾರೆ ಜನ. ಹಂಗೆ ಹಂಗಂದ್ರೆ ಅಡ್ಡದಿಡ್ಡಿ ಹೋಗಿದ್ರೆ ಯಾಕಿತ್ತು?
కాదా రేత్రి పోయి ఉందాం రాపా అంటే
ಸೊ ಇವಾಗ ಲೆಫ್ಟ್, ಓ ಇಲ್ಲಿಂದ ಓಕೆ ಸ್ಟಾರ್ಟ್ ಆಗುತ್ತೆ ಜಾತ್ರೆ. ನಡೀರಿ, let's go.
ಈಗಿರೋದು ಈ ರೋಡ್ ಈಗ ಅಸಲಿ ಇದ್ದ ಸ್ಟಾರ್ಟ್.
ಅಸಲಿ ಎದ್ದು ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಕೆಳಗಿನ ಸ್ವಲ್ಪ ನಡ್ಕೊಂಬಂದಿವಿ ಇಲ್ಲಿಗೆನ ಒಂದು ರೇಂಜಿಗೆ ಅಲ್ಲಿ ಆ ಕಾಲ್ದಾರ ಇತ್ತು ಅಂತ ಅಂದ್ಕೊಂಡ್ರೆ ಇಲ್ಲಿ ಕಲ್ಗಳು ಸ್ಟಾರ್ಟ್ ಆದವು. ಮತ್ತೆ skandagiri trekking ನಿಜ ಎಲ್ರಿಗೂ ಹೇಳ್ತೀನಿ ಮಾತ್ರ, ಒಳ್ಳೆ ಬ್ರೀಸು, ತಣ್ಣ ಗಾಳಿ ಬೀಸ್ತಿದೆ ಅಕ್ಕಪಕ್ಕ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜ ಬರ್ಬೇಕು ನೀವು ಬನ್ರಿ, ಭಾಳ ಸಖತ್ತಾಗಿರುತ್ತೆ ಮಾತ್ರ. ಲಿಟ್ರಲಿ ಇವತ್ತು ಸಂಡೇ ಆದರೂ ಯಾರೂ ಇಲ್ಲ. ಆಸ್ you all aware, ಯೂಟ್ಯೂಬಲ್ಲಿ ನೋಡಿರ್ತೀರ, ಸ್ಕಂದಗಿರಿ ಅಂತಂದ್ರೆ ಮೇಲೆ ಪೀಕಿಗೆ ಹೋದಾಗ ಒಂದು ವ್ಯೂ ಸಿಗುತ್ತೆ ಸನ್ರೈಸು. ಆ ಸನ್ರೈಸ್ ಕೆಳಗಡೆ ಕಂಪ್ಲೀಟ್ ಕ್ಲೌಡಿಂದ ಕವರ್ ಆಗಿರುತ್ತೆ, ಫುಲ್ ಮೋಡಗಳು ಮುಚ್ಚಿರುತ್ತೆ. That exact view ಭಾಳ ಸಖತ್ತಾಗಿರುತ್ತೆ ನೋಡೋಕೆ ಮಾತ್ರ. ವೆದರ್ ಮಾತ್ರ ಸಖತ್ ಸಪೋರ್ಟಿವ್ ಆಗಿದೆ. ಯಾ ಹಾಂ, ಸ್ಕಂದಗಿರಿಯನ್ನು ಸುಂದರವಾಗಿರುವಂತೆ ನೋಡಿಕೊಳ್ಳಿ ಸರ್. ಚೇತನ್ ಸರ್, ಪಾಪ ಅವರಿಬ್ರು ಅಲ್ಲೇ ಬರ್ತಾ ಇರ್ತಾರೆ, ಆಗ್ತಾ ಇಲ್ಲ ಅವ್ರಿಗೆ. ದಾರಿ ಮಿಸ್ ಆದ್ರೆ ಏನು ಮಾಡ್ತೀರಾ ಆಮೇಲೆ? ಒಂದೇ ರೂಟಾ?
ಒಂದೇ ರೂಟೆ
ನಡ್ರಿ, ಇನ್ನೇ ಚೆನ್ನಾಗಿದೆ ಮಾತ್ರ, ಸಖತ್ತೈತೆ.
ಸಖತ್ತಿದ್ಯಾ?
ಏಯ್, too much impressive literally.
Okay, thank you.
Yes,
Okay,
actually ಇವತ್ತು ಎತ್ತಿನ ಬೀಜ ಹೋಗೋ ಪ್ಲಾನ್ ಇತ್ತು, ಏನು ಮಾಡ್ತೀರಾ, ಆಗಲಿಲ್ಲ. ನೆಕ್ಸ್ಟ್ ಹೋದ್ರಾಯ್ತು ಅಂತೇಳಿ ಇಲ್ಲಿಗೆ ಬಂದಿದ್ದಾಯ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ವೆದರ್ ಇಲ್ಲಿ. ಎಲ್ಲೋದ್ರಲ್ಲ ಮಂಜುನಾಥ್ ಸರ್, ಬನ್ನಿ ಬನ್ನಿರಿ, ಮೆತ್ತಗೆ ಬನ್ನಿರಿ. ಕಮ್ಮಿಂಗ್.
I thought there is a view. ಬರ್ತೆ ಭಾಳ ದೂರ ಇದಾರೆ ಅವ್ರು, ನೀವು ಓಡ್ತಿದ್ದೀರ, ನೀವು ಒಳ್ಳೆ. ನಾವು ಬೆಟ್ಟ ಹತ್ತಿದೀವೋ ಕಾಡೊಳಗೆ ಹೋಗ್ತಿದೀವೋ ಗೊತ್ತಾಗ್ತಿಲ್ಲ. ಕೆಲವು ರಿಸ್ಟ್ರಿಕ್ಷನ್ಸ್ಗಳ ಮೇರೆಗೆ ನಾನು ದೊಡ್ಡ ಕ್ಯಾಮ್ರಾ ತರೋಕ್ಕಾಗಲಿಲ್ಲ.
ಏ ಬರ್ರಪ್ಪ ಬಿರಿನಾ.
ಎಲ್ಲಿಂದ ಬರ್ತಾರೆ ಬೇರೆ ಬರೋಕ್ಕೆ? ಬೆಲ್ಟ್ ಚಪ್ಪಲಿ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಬಂದ್ಬಿಡ್ತಾರೆ ಅವರು. ಏನಾಯ್ತು ಲೊಕೇಶನು ಸರ್? ಎಲ್ಲಿಗೆ ಓಡ್ತೀರಿ? ಇರಿ sir, you just enjoy some. ಯಾಕೆ ಓಡೋಗ್ತೀರಿ? ಎಲ್ಲಿದೆ ಚೆನ್ನಾಗಿರೋ ಜಾಗ ಬಿಟ್ಬಿಟ್ಟು? ಮೇಡಮ್ ಮಿಸ್ಟೇಕ್ ನಿಜ, ದೊಡ್ಡ ಕ್ಯಾಮ್ರಾ ತರಬೇಕಾಯ್ತು. ಎಷ್ಟು ಸರಿ ಹೇಳ್ಕೊಂಡ್ರು ಸಾಲದು. I'm gonna regret this, but it's okay. Next time ಬರ್ತೀನಿ ವಿತ್ ಕ್ಯಾಮ್ರಾ. ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಬಂದರೆ ಅಲೋ ಮಾಡ್ತಾರೆ, ಇಲ್ಲ ನಿಜ ಅಲೋ ಮಾಡಲ್ಲ, ಮರಿಬೇಡಿ. ಒಂದು ವ್ಯೂ ನೋಡ್ಕೊಳ್ಳಿ ಕರೆಕ್ಟಾಗಿ. ಯಾವ ಊರು ಸಾಂಗ್ ಲೇ?
ಅಲ್ಲ.
ಏನೋ ಕುಯ್ಯ ಮುಯ್ಯ ಅಂತಾರಲ್ಲ, ನಮ್ಮ ಕೈಲಾಗಲ್ಲ ಇದನ್ನ ಕೇಳೋಕ್ಕೆ. ಆಮೇಲೆ ಸಿಗ್ತೀನಿ ಬರ್ರಿ. ಎಸ್ ಕಮ್ಮಿಂಗ್, ಇಲ್ಲೇ ಇದ್ದೀನಿ. The best location ನಿಜವಾಗ್ಲೂ. ನಾನು ಒಂದೇ ರಿಕ್ವೆಸ್ಟು, ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೊಂದೇ, ನನ್ನ ದಯವಿಟ್ಟು ಈ ಪ್ರಕೃತಿನ ಹಾಳು ಮಾಡೋಕೆ ಹೋಗ್ಬೇಡ್ರಿ ನಿಜವಾಗ್ಲೂ, ಆಯಿತಾ? ಎಲ್ಲರಿಗೂ ಸಖತ್ತು ಫ್ರೆಂಡ್ಲಿ ಆಗಿರುತ್ತೆ nature, ಯಾವುದೇ ಕಾರಣಕ್ಕೂ ಕೆಡಿಸ್ಬೇಡ್ರಿ. ಪ್ಲಾಸ್ಟಿಕ್ಕು ಹಾಳು ಮುಳೆಲ್ಲ ಬಿಸಾಕಿ ಹಾಕಿ ನೆಮ್ಮದಿಯಿಂದ ಬಂದು ನೆಮ್ಮದಿಯಿಂದ ಹೋಗ್ಬಿಡ್ರಿ ಅಷ್ಟೇ. ನಾನು ನಾವು ಅದಕ್ಕೆ ಮಾಡ್ತಕ್ಕಂಥ ಹೆಲ್ಪ್ ಅದೊಂದೇ. ಎಷ್ಟು ಜನ ನಾವು ಇದನ್ನ ಎಂಜಾಯ್ ಮಾಡ್ತೀವಿ ಅಂತಂದ್ರೆ ವಾಪಸ್ ನಾವು ಅದಕ್ಕೆ ಏನು ಕೊಡೋಕೆ ಸಾಧ್ಯ ಹೇಳ್ರಿ? Please, I request every single one of you to take care of our nature. Thank you so much. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಇವತ್ತು ಮೊದಲನೇ ಸರಿ ನಾನು ನಮ್ಮ 4 ಜನ ಸ್ನೇಹಿತರ ಜೊತೆ ಹೊರಗಡೆ ಬಂದಿದ್ದೆ. ಪ್ರತಿ ಸಾರಿ ಒಬ್ಬನೇ ಹೋಗ್ತಿದ್ದೆ, ಈ ಸಾರಿ ಆಲ್ 4 ಮೆಂಬರ್ಸ್ ಟುಗೆದರ್. ಎಲ್ಲ ಮುಂದೆನೇ ಇದ್ದಾರೆ, ಎಲ್ಲದೂ ಇಲ್ಲ ನಾವು ಗೊತ್ತಾಗ್ತಿಲ್ಲ. ಯಪ್ಪ ಆಸಮ್, ಇಷ್ಟ ಆಯ್ತು, ಭಾಳ ಇಷ್ಟ ಆಯ್ತು. ಕಾಣ್ತಿದ್ಯಾ? ಇಲ್ಲಿ ನೋಡ್ರೆ. ಡೆಫಿನೆಟ್ಲಿ ಪೂರ್ತಿ ಯಾಕೆ ಮಿಸ್ ಮಾಡಲ್ಲ. ಎಲ್ಲರೂ ಹೇಳ್ತಿದ್ದಾರೆ ಇದ್ರ ಬಗ್ಗೆ, ಪೋಸ್ಟ್ ಮಾಡೋದು ಬಿಡೋದೇ ಇಲ್ಲ. ಆನೆಸ್ಟ್ಲಿ ಸ್ಪೀಕಿಂಗ್ ಜನ ಇಲ್ಲ ಇವತ್ತು, ಪೀಸ್ಫುಲ್ ಆಗೈತೆ. ಎಲ್ಲೋ ಕೆಲವರು ಇದ್ದಾರೆ, not so many of them. ಚೆನ್ನಾಗಿದೆ ಮಾತ್ರ, ಭಾಳ ಚೆನ್ನಾಗಿ. ಎಷ್ಟು ಸರಿ ಹೇಳಿದ್ರು ಸಾಲದು, ಎಷ್ಟು ಸರಿ ಹೊಗಳಿದ್ರು ಸಾಲದು. ಪರಿಸರನ ಭಾಳ ಚೆನ್ನಾಗೈತೆ ಕಣ್ರೆ. ಆ ಗಾಡ್ ಹೇಳ್ತಿದ್ದೀನಿ ಮತ್ತೆ ಈಗ ತಾನೇ ಹೇಳ್ದೆ, ದಯವಿಟ್ಟು ನೋಡಿ ಇಲ್ಲ ಈಗ ಫ್ರೆಶ್ ಇದು ಪ್ಲಾಸ್ಟಿಕ್ ಇದು ಕಾಣ್ತಿದೆ ಅಲ್ವಾ? ಯಾವುದೇ ಕಾರಣಕ್ಕೆ ಈ ಥರ ಮಾಡೋಕ್ಕೋಗ್ಬಿಡಿ ಪ್ಲೀಸ್, ಆಯಿತಾ? ವೇಸ್ಟ್ ಫೆಲೋಸ್ ಈಗನಾರ ಮೋಸ್ಟ್ಲಿ. ಛೇ, ಮಕ್ಕಳು ಕೊಟ್ಟು ಕಳಿಸ್ಬೇಕು ಅಲ್ಲ. ಬೇಕಾದ್ರೆ ನೀವು ಹಂಗೆ ಚಾಕ್ಲೇಟ್ ಬಿಸ್ಕೆಟ್ ತಿನ್ನಲೇಬೇಕು ಅನ್ನಂಗಿದ್ರೆ ಮನೇಲೆ ಯಾಕೆ ನೀವು ಆ ಕವರ್ ತೆಗೆದು ಅದೇ ಬಿಸ್ಕೆಟ್ ಚಾಕ್ಲೇಟ್ ಬಾಕ್ಸ್ ಹಾಕೊಂಬನ್ರಿ, ಆಗುತ್ತೆ, ಯಾಕಾಗಲ್ಲ? ವಾ ಇಲ್ಲಿ ನೋಡಿ, ಕ್ಯಾಮ್ರಾ ಆಫ್ ಮಾಡೋಕ್ಕೆ ಮನ್ಸು ಬರ್ತಿಲ್ಲ, ಅಷ್ಟು ಚೆನ್ನಾಗಿದೆ ಜಾಗ. Honestly speaking, literally yes.
ಆಮೇಲೆ ಫ್ರೆಂಡ್ಸ್ ಕರ್ಕೊಂಬ ಇದೊಂದು ಪ್ರಾಬ್ಲಮ್ಮು, ಎಲ್ಲಿ ಬೇಕಲ್ಲಿ ಫೋಟೋಗಳು ತೆಗೀರಂತಾರೆ ಇವ್ರು.
ಅದು ಗೊತ್ತಿರೋದೇ.
Tell what is it ನಾವು ಗೋ ಆನ್ ಸ್ಪೀಕ್, ಮಾತಾಡಿ ಇವಾಗ. ದೊಡ್ಡ ಅಲ್ಲ, ಇವಾಗ ಅಷ್ಟೊತ್ತಿಗೆ ಹತ್ತಿದ್ರೆ ಅದೇ ಇದು nature ಕಾಣಬೇಕಲ್ಲ ಏನೋಪ್ಪ.
ಇದಕ್ಕಿನ್ನ nature ಸಖತ್ತಾಗಿರುತ್ತಾಗ.
ಬಟ್ ನನಗೆ ಇದು ಚೆನ್ನಾಗೈತಿ ಇದು ಲಿಟ್ರಲಿ. ಅಯ್ಯ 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 ಸರ್, ಅಲ್ಲಿ ನಿಂತಿರೋದು ನೋಡಿದ್ರೆ ಒಳ್ಳೆ ಹಿಂಗೆ ಏನು
ಇಲ್ಲಿಂದ ಅಲ್ಲಿವರೆಗೂ ಹತ್ತಬೇಕು ಇಳಿಬೇಕು, ಹತ್ತಬೇಕು ಇಳಿಬೇಕು, 10 ಸಲ.
ಏನು ಓ ಅದ ಓ ಅಷ್ಟೇ.
ಇಲ್ಲಿ ಹತ್ಬೇಕು, ಇಲ್ಲಿ ಇಲ್ಲೇ, ಅಲ್ಲಲ್ಲ,
ಫ್ರೆಂಡ್ಸ್ ಎಲ್ಲ ಭಾಳ ಎಕ್ಸೈಟ್ ಆಗಿದ್ದಾರೆ. ಎಕ್ಸೈಟ್ ಅಂದರೆ ಆ ರೇಂಜ್ ಗೀ ರೇಂಜ್ಗಲ್ಲ, ಹೆವಿ ಅದು,
ಇಲ್ಲಿ ಇಲ್ಲಿ ಹತ್ಬೇಕಪ್ಪ Manju.
too much excitement. Okay, let's run. ನಾನು ಓಡೋಗ್ಬೇಕು ಇವಾಗ.
ಮಂಜ
ಚೆನ್ನಾಗಿತ್ತು.
ಇದೇನಪ್ಪ
ಏಯ್ ಕೂಗ್ಬೇಡಿ ನಡ್ರಿ ಸರ್, ಟೂ ಮಚ್ ಶೌಟಿಂಗ್.
ನೀವು ಆನ್ ಮಾಡಿದ್ದೀರಾ?
ಹ್ಞೂ ಮತ್ತೆ
ಸರ್ ಹೇಳೋದಲ್ಲ, ವಿಡಿಯೋ ಮಾಡಿ.
ವಾಟ್ ಬಂದ್ರಾ? ಇರಿ ಒಂದು ನಿಮಿಷ, ಅವ್ರು ಬರಲ್ಲ.
ಅದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ಇಲ್ಲೇ ಹತ್ರ.
ಮಂಜುನಾಥ್ ಸರ್, ಏ ಬರ್ರಿ, ಅಲ್ಲಿ ಕಾಲು ಜಾರ್ತವ, ಹುಷಾರಾಗಿ ಹತ್ಬೇಕು. ಅಲ್ಲಿ ಬೇಡ ಹೇಳಿ ಸರ್ ಅವ್ರಿಗೆ.
ಹಂಗೆ ಬಾ ನೀನು, ಹಂಗೆ ಬಾಪ.
ಇಬ್ಬರು ಕಷ್ಟಪಡ್ತಿದ್ದಾರೆ ಒಂದು ರೇಂಜ್ಗೆ. ಚಪ್ಪಲಿ ಇರೋದ್ರಿಂದ ಭಯ ಆಗ್ತಿದೆ ಅಷ್ಟೇ. ಎಸ್ ಎಸ್ ಎಸ್, ಗ್ರೇಟ್, ಜಬರ್ದಸ್ತ್ ಎಲ್ಲ ಅಣ್ಣ. ಚಪ್ಪಲ್ ಅಣ್ಣ ಅದು
చెప్పాలన్నా
వచ్చేయండి త్వరగా, నా వల్ల కావట్లేదు. ಓ ವಾವ್, ಅಲ್ಲೆಲ್ಲ fog ಹಂಗೆ ಹೋಗ್ತಾ ಇತ್ಕೊಂಡ್ರಿ.
ನೀವು ಆಗಲೇ ಅಲ್ಲಿ ಮೇಲೆ ಬನ್ನಿ ಅಂದರೆ ಬರಲಿಲ್ಲ.
Sorry sir, my mistake.
Okay.
ಇಲ್ಲ, ನಾವು ನಿಜ ಇವರು ಫ್ರೆಂಡ್ ಹೇಳಂಗೆ ಲೇಟ್ ಮಾಡಿದ್ವಿ ಇವತ್ತು, ಭಾಳ ಲೇಟ್. ಸಾರಿ, ಬೇಗ ಬರ್ತೀವಿ, ಆ ಸನ್ರೈಸ್ ತೋರಿಸ್ಕೊಡ್ತೀವಿ ಬಿಡಿ. ಈ ಸರಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರು ಪ್ಲೀಸ್.
ಗಜನಿಂಬೆ ಗಜನಿಂಬೆ ಇದಾವೆ, ತಿನ್ನೋ.
ಓಯ್ ಹೌದು, ಏ ಅದು ನಿಂಬೆಹಣ್ಣು, ಏ ತೂ ಯಾ ನಾನು ನಿಂಬೆಹಣ್ಣು ಅಂದ್ಕೊಂಡು ಅದು ಬೇರೆದು ಏನಾದ್ರು.
ಏ ಸರ್ ಬೇರೆ ಬನ್ನಿ ಅದು ಅಲ್ಲ.
ಏ ಯಾವ ಎಷ್ಟು ಹೇಳ್ರಿ ಸಾಲದು ಬಿಡಿ ಸರ್ ಅನ್ನೋ. ಕೆಳಗಡೆ ಚಾಕ್ಲೇಟ್ ಕವರ್ ನೋಡಿದೆ ನಾನು. Waste fellows, common sense at least ಇರ್ಬೇಕು. ಪ್ರತಿಯೊಬ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ಪ್ಲಾಸ್ಟಿಕ್ ಬಾಟ್ಲುಗಳು ಆಳುಮೂಳೆಯಲ್ಲಿ ಬೆಸ್ತು ಹೋಗ್ಬೇಡ್ರಿ. ಕಾಪಾಡ್ಕೋಬೇಕಣ್ರಿ, ನಾವೇ ಕಾಪಾಡ್ಬೇಕು, ಇನ್ಯಾರು ಕಾಪಾಡ್ತಾರೆ? ನಮ್ಮದೇ ಜಾಗ ಇದೆಲ್ಲ. ಅಲ್ಲ, 300 ರೂಪಾಯಿ ಕೊಟ್ಬಿಟ್ಟು ಇಲ್ಲಿಗೆ ಬರ್ತೀರ ಅಂತಂದ್ರೆ ಇದು ನೋಡ್ಕೋಬೇಕು, ಗೊತ್ತಾಗಲ್ವ ನಿಮಗೆ?
ಓಕೆ, ಈ ಪೀಪಲ್ ಪರವಾಗಿಲ್ಲ ಓಕೆ, ಇಲ್ಲಿ ಕಾಣ್ತಿದೆ ಅನ್ಸುತ್ತೆ ನೋಡಿ, ಇಲ್ಲಿ fog ಹೋಗ್ತಾ ಇದೆ.
ಸರಿ.
ಆಲ್ಮೋಸ್ಟ್ ವೆದರ್ ಸ್ವಲ್ಪ ಚೇಂಜ್ ಆಗ್ತಿದೆ, ಮೇಲಕ್ಕೆ ಹೋಗ್ತಿದ್ವಿ ಆಲ್ಮೋಸ್ಟ್. ಓಕೆ, ಸಿಮಿಲರ್ ಆಗಿರುತ್ತಾ?
ಎಸ್,
ಹಂಗೇರು ಓಕೆ, ನಾನು ರೆಡಿ.
ಬರ್ಬೇಕಾದ್ರೆ ಟ್ರ್ಯಾಕ್ ಪ್ಯಾಂಟು ಒಂದು ಟಿ ಶರ್ಟ್ ಹಾಕೊಂಬಂದು ಚೆನ್ನಾಗಿರುತ್ತೆ.
ಹಾಂ ಹಾಂ ಸರಿ ಸರ್, ಆಯ್ತು. ಹಾಂ ಓಕೆ.
ಓಕೆ.
ಶರ್ಟಲ್ಲಿ ನಾವು
ಇಲ್ಲಿ ಕಸವನ್ನು ಎಸೆಯದೆ ಭೂಮಿ ತಾಯಿಯನ್ನು ಗೌರವಿಸಿ. ಯಾರು ಮಾಡ್ತೀರಿ ನೋಡಿ, ಯಾರು ಗೌರವಿಸ್ತಾರೆ ಭೂಮಿ ತಾಯಿನ, ನಿಮಗೆ ಬಿಟ್ಟಿದ್ದದು ಆಯಿತಾ? ಎಲ್ಲ ಹೋಗಿ ಬರ್ತಿದ್ದಾರೆ Already.
Wait wait wait.
ಮ್ಯಾಲೆ ಯಾರೂ ಇಲ್ವೇ ಇಲ್ಲ, ಯಾರೂ ಇಲ್ಲ ಅಂತ ಹೇಳ್ತಿದ್ದೆ.
ಹಾಂ,
ಕೆಳಗಷ್ಟು ವೆಹಿಕಲ್ಸ್ ನಿಂತಾಗಲೇ ಅರ್ಥ ಆಗ್ಬೇಕಾಗಿತ್ತು ನನಗೆ. ಎಲ್ಲ ಬಂದು ಕೆಳಗೆ ಇಳಿದಿದ್ದಾರೆ, ನಾವು ಲೇಟ್ ಮಾಡಿವಿ ಅಂತ. That is right. You people ಹತ್ತಿದ್ರೆ ಎಳಿತಿದ್ರೆ ನೀವೆಲ್ಲ?
ಇಲ್ಲ, ಇನ್ನೂ ಹತ್ತ.
ಓಕೆ ಗುಡ್, ಪರವಾಗಿಲ್ಲ ಬನ್ನಿ. ಓ ವೆಯ್ಟ್ ನೋಡಿ ಸರ್, ಅಲ್ಲಿ ಇದು ಹಿಂಗೆ ಇರುತ್ತಲ್ಲ, ಹೋಗ್ಬಿಡಿ ನಡೀರಿ ಸರ್ ಬೇಗ. ನಿಜ ಏನು ಮಾಡಲಿ I should see. ಆ fog ಮಿಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಮುಖಕ್ಕೆ ಹೊಡಿಬೇಕಾ ಚೆನ್ನಾಗಿರುತ್ತೆ.
trekking ಥರ ಆಗ್ತದೆ.
ಅದೇ
ಡಿಸ್ಟೆನ್ಸ್ ಎಂಡೂರೆನ್ಸ್.
ಅದು ಹೌದು. ನಾ ಇನ್ನೊಂದು ಚಾನಲ್ಗೆ ವೀಡಿಯೋ ಆಗೋದು ಕಷ್ಟ ಗೊತ್ತಿಲ್ಲ, ಬಟ್ ಡಿಸೆಂಡಿಂಗ್ ಇದೆಯಲ್ಲ, ಇಳಿಬೇಕಾದ್ರೆ ವೀಡಿಯೋ ಮಾಡಬೇಕಷ್ಟೆ. So there is a body stop process see ಅದು ಎಲ್ಲ ಹಿಂದೆ.
ಡಿಸ್ಟರ್ಬ್ ಆಗುತ್ತೆ.
ಹಾಂ, ಚಿಕ್ಕ ಮಕ್ಳ ಹತ್ರ ಗೊತ್ತಾಗಲ್ಲ, ಚಿಕ್ಕ ಹುಡುಗಿ ಇಳ್ದು ಕೆಳಗಡೆ.
ಹಾಂ,
ಐಪ ಹಿಂಗೆ
ವಾ ಗಾಯ್ಸ್, ಓಕೆ ಒಂದು ನಿಮಿಷ ಒಂದು ನಿಮಿಷ ತಡೀರಿ. I just want one waste this. ಇಲ್ಲೇ ಹತ್ತಿ ಬಿಡ್ಬೇಕಷ್ಟೇ ಬೇಗ. ಓಕೆ,
ಎಸ್, ಸೀದಾ ಟಾಪ್.
ಓ ನೋಡ್ರಿ, ಇನ್ನೊಂದು ಸರಿ ಪೂರ್ತಿ ನೋಡ್ಕೊಳ್ಳಿ ಮೇ.
ಇನ್ನು
ಹೌದಾ? ಓಕೆ ಬೈ.
ಇನ್ನು ಮೇಲೆ ಇದೆ ಸರ್.
ಇನ್ನು ಮೇಲೆ ಚೆನ್ನಾಗಿದೆ ಅಂತ.
ಅಲ್ಲಡೆ ಅಷ್ಟೇ.
ಹಾಂ,
ನೀನೇ ಕುತ್ಕೊಂಡೆ ಅಷ್ಟೇ ಅಂತೇಳಿ
ಅಯ್ಯ,
ತುಂಬ ರಿಲ್ಯಾಕ್ಸ್ ಆ್ಯಕ್ಚುಲಿ. ನೋಡ್ರಿ ಅಲ್ಲಿ ನೋಡಿ, ಹಾಲಿದ್ದಂಗೆ ಎತ್ಕೊಳೋದಲ್ಲ. Nearly up the top now. Oh, plane! You can see the plane. ಮೋಡ ಹೋಗ್ತದೆ ಹಂಗೆ. ಇದು ಜಬರ್ದಸ್ತಲ್ಲಿ ಗೆಟಪ್ ಶ್ರೀನಿ ಹೇಳ್ತಾನಲ್ಲ, ఒక ఆమ్లెట్ తీసుకురామ్మ, ఎగ్గులు లేకుండా ఆమ్లెట్ ಅಲ್ಲಾರ. ಅದೇ ಅಲ್ಲೇ ನಮ್ಮ ಬೈಕಲ್ಲಿ ನಿಂತಿರೋದು, ಅಲ್ಲಿಂದ ಅಲ್ಲಿಗೆ ಬಂದು. ಹಾಂ, ಅದೇ ಅಲ್ಲೇ ಬಂದಿದ್ದು ನಾವು.
ಹಾಕೊಂಡೆ.
ಬೆಳಗ್ಗೆ 5 ಗಂಟೆಗೆ ಇದಕ್ಕಿನ್ನ ಜೋರು. ಅಲ್ಲಿ ನೋಡಲ್ಲಿ, ಅತ್ತ ನೋಡಂಗೆ, ಅಲ್ಲಿ ನೋಡಲ್ಲಿ.
ಬಂದಿದ್ರೆ ಇರ್ತಿದ್ವ. ಎಲ್ಲ.
ಇನ್ನೊಬ್ರು ವಾರಕ್ಕೊಂದ್ಸರಿ trekking ಬಂದ್ಬಿಟ್ರೆ ಮತ್ತೀಗ ಮುಂದೆ ವಯಸ್ಸಾದ್ಮೇಲೆ ಹಾಸ್ಪಿಟ್ಲ್ಗೆ ದುಡ್ಡು ತಪ್ಪುತ್ತೆ. ಇಷ್ಟು ತಣ್ಣಗಿದ್ರು ಬೆವರ್ತಿದೀವಿ ಅಂತಂದ್ರೆ ಎಷ್ಟು ಕೊಬ್ಬಿದೆ ನಮ್ಮ ಮನೆಯೊಳಗೆ ಲೆಕ್ಕ ಹಾಕಿ.
ಫೋಟೋ ತೆಗಿತಾ ಇದ್ದಾರೆ.
ಮೇಲೆ ಅವ್ರು ಏನು ಬಗ್ಸ್ತಾಗೆ. ಓಕೆ ಬಾಯ್, ಹೆಂಗೆ ಕಾಣ್ತಾ ಇತ್ತು sir?
ಅವರು ಬಗ್ಸೋದ್ರಲ್ಲಿ expert.
Okay, no problem. Chetan sir ನೀವೇ ಹೇಳಿ ಸರ್.
ಹೌದು ಸರ್.
ಹಾಂ, ಎಸ್ ಎಸ್, ಬನ್ನಿ ಸರ್.
ಎಸ್, ಕಮಾನ್. ಓಯ್, ಬಂತು.
ಏ ಫಾ ಇವು ವಾ ಮಂಜು ಇಲ್ಲಿಗೇನೆ ಬಂತು.
That's the josh right there, which tells me everything. ಏ ಮೇಲೆ ಬನ್ನಿ ಬೇಗ. ಏ ಬರ್ಸಾರ್, ಎಲ್ಲ ಜಾಸ್ತಿ ಜನ ಇದ್ದಾರ. ಹತ್ತೋದ್ಬಿಟ್ಟು ಫೋಟೋ ತೆಗಿಬೇಕಂತ. ಎಷ್ಟು ಅಪ್ಡೇಟ್ ಅಲ್ಲ, sorry.
ज़्यादा कुछ नहीं घिस जाएगा।
Oh no problem. ಯಪ್. ಏ ಸುಮ್ಮನೆ ನಡೀರಿ sir.
ಬನ್ನಿ sir.
Literal the enthusiasm was different. ಅದು ಚೆನ್ನಾಗಿತ್ತು, ಚೆನ್ನಾಗಿದ್ದಲ್ವಾ?
ಆಗ್ತದೆ.
ಹೋಗ್ಬೇಕಾರಂತೂ ಓಡ್ಬಿಡ್ತೀನಿ ಮಾತ್ರ ನಿಜ. ವಾಟ್ ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಜನ ಇದ್ದಾರೆ, ಬಟ್ ಚೆನ್ನಾಗಿದೆ ಕಂಡ್ರೆ ಲೊಕೇಶನ್ the best actually, ನಿಜವಾಗ್ಲೂ ಕೂಡ. ಲುಕ್ ರೈಟ್,
ಮಂಜ
ಎಲ್ಲಿ 98% ರೀಚ್ ಆಗಿದ್ದೀವಿ. ಅಲ್ಲಿಗೆ ಹೋಗ್ಬೇಕಾ? ಈಗ ಜನ ಕಾಣ್ತಾರೆ ನೋಡಪ್ಪ.
ಉಂಡು ಒಳ್ಳೆ ದಿಗ್ತಾಂಡರ.
ಅಯ್ಯಮ್ಮ ಕಾಲಿಕ್ಕಕ್ಕೂ ಬರ್ತಾವಲ್ಲ ಪಾಪ, ಇನ್ನೇನು ಜೀವನ ಮಾಡ್ತಾಳೋ ಏನು ಕತೆ. ಅವನಷ್ಟೇ ಅವನು.
ಏನು ಕಾಣ್ತಿಲ್ಲ ನೋಡಿ.
No way. Okay, ಇಲ್ಲಿ ಒಂದು ರೇಂಜ್ ಮುಚ್ಕೊಂಡು ನೋಡಪ್ಪ. Too much right.
S come on.
ಏ ಇದು ಯಾಕೆ ಇದು ಕೋಟೆ ಇದಾಗಿರೋದಾ?
ಕೋಟೆ ಶಿಥಿಲಗೊಂಡೈತೆ
ಹಂಗ ಲಿಟ್ರಲಿ ಮೀ this time.
ಮಂಜ.
ಏ ಹೋಗಿ ಅಲ್ಲಿ ಹೋಗ್ರಿ ಸಾರ್.
ಇಲ್ಲ, ಎಲ್ಲ ಇರುತ್ತೆ ಇಲ್ಲಿ.
ಏನು ಸಾರ್? ಹಾಂ ಚೆನ್ನಾಗಿದೆ ಮಿಸ್. ಗಾಡ್, ಹುಷಾರು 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 ಹುಷಾರು. ಸೀರಿಯಸ್ಲಿ ಅಲ್ಲಿ ಏನೂ ಇರಲಿಲ್ಲ ಅದಕ್ಕಿಂತ ಸ್ವಲ್ಪ ಹೊತ್ತಿಗೆ ಮುಂಚೆ. ಎಷ್ಟು ಕ್ಲಿಯರ್ ನೋಡ್ರಿ.
ನಾನು ಇಲ್ಲೇ ಇದ್ದೀನಿ. ಹುಡುಗಿಯ ಬಟ್ಟೆ
ಮಲ್ಕೊಳ್ಳಿ ಸರ್. ಕೆಲವರು ಮೈಂಡ್ ರಿಲ್ಯಾಕ್ಸೇಷನ್ಗೆ ಬರ್ತಾರೆ, ಇನ್ನು ಕೆಲವರು ಶೋಕಿಗೆ ಬರ್ತಾರೆ ಅಷ್ಟೇ.
ಹೆಲ್ತಿ.
ಹ್ಞೂ ಯಾ ಇಲ್ಲಿಂದ ಕಾಣೋದಲ್ವಾ?
ಈಗ 360 ತೆಗೀರಿ ಬೇಕಿದ್ರೆ, ಈಗ 360 ತೆಗೆದು ಬಿಡೋಣ
ಓಕೆ, ಕೆರೆ ನೋಡಿ ಸರ್, ಒಳ್ಳೆ ಹೆಂಗೈತಿ, ಒಂಥರ ಮೆಟಲ್ ಕಾಣಂಗೆ ಕಾಣ್ತೈತೆ ಕೆರೆ ನನಗಂತೂ. ಅದ್ರೊಳಗೆ ಲೋಹ ಕಾಣಂಗೆ.
ಅಲ್ವಾ?
ಯಾ
ಪ್ಯಾನು ಎಲ್ಲಿ ಈ ಕಡೆ
ಒಂದು ಯಾವ್ದಾದ್ರು ಇದು
ಹಾಂ ಓಕೆ, ನೋಡಿ ಅಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ಎಲ್ಲರೂ ಕುತ್ಕೊಂಡಿದ್ದಾರೆ. ಚಕದ ಕಾಣ್ತೈತೆ ನೋಡೋಕೆ ಮಾತ್ರ. ಅವ್ರ ಎಲ್ಲರ ಜೊತೆಗೆ ನಾಯಿ ಕೂಡ ನಮ್ಮ ಮೇಲಕ್ಕೆ ಹೋಗ್ತೈತೆ. ಒಬ್ಬರಂತೂ ಮಲಿಕೊಂಡಿದ್ರೆ ಇನ್ನೊಬ್ರು ಸಾಕ್ತಿದ್ದಾರೆ. ಬಾ, ನಾಯಿ ಚಿನ್ನ ಆಟಾಡಕತ್ತೈತೆ.
ಕಮ್, ಹೆದರಿಕೆ ಮಾಡ್ಬಮ್ಮ. ಇಲ್ಲಿ ಖುಷಿ ವಿಚಾರ ಏನಪ್ಪ ಅಂತಂದರೆ, ನಿಜ ನೀವು ಫೋನ್ಗಳು ತೆಗೆದು ನೋಡ್ರಿ, ಒಂದು ಪಾಯಿಂಟ್ ನೆಟ್ವರ್ಕ್ ಇರಲ್ಲ. ಅದಕ್ಕೂ ಫಿಕ್ಸ್, ಓಕೆನಾ?
ಬೇಗ ಹೋಗೋಣ, ಗಂಟೆ.
ಅದಕ್ಕೂ ಫಿಕ್ಸ್ ಆಗೋಗಿರುತ್ತೆ. ನಾವು ಬಂದು nature ನ ಸವಿಬೇಕಂತ ಹೇಳ್ಬಿಟ್ಟು. ಓಕೆ, ಬಟ್ ಸ್ವಲ್ಪ ಬಿಸಿಲು ಆಗುತ್ತೆ. It's delay, no worries, it's okay, manageable.
ಪಾಪ
ಇನ್ನು ಇಷ್ಟೆಲ್ಲ ಬರೋದೈತಾ? ನಾವು ಕೆಳಗೆ ಟೈಮ್ ವೇಸ್ಟ್ ಮಾಡ್ತಿದ್ವಿ ಅವಾಗಿಂದನಾ? ಗೊತ್ತೇ ಇಲ್ಲ.
ಬೆಳಗ್ಗೆ ಟೈಮ್ ವೇಸ್ಟ್ ಮಾಡಿದ್ರೆ ನಡೀರಿ.
ಸಾರಿ, ತಂಡ ಅಂತ ಕೇಳ್ತೀರಾ? ಒನ್ ಆಫ್ the best. ಅಲ್ಲೆಲ್ಲ ಹಂಗೆ fog ಹೋಗ್ತೈತೆ ನೋಡ್ರಿ, ಹಂಗೆ ಹೋಗ್ತೈತೆ ನೋಡ್ರಿ. ಮಂಜಿನ ಒಳಗಡೆ ಇದ್ದೀವಿ. Take it out right coming. What's up? ನಡ್ರಿ, this is the best
ಹಾಗೆ ನೋಡಿ ಹೇಗಿದೆ
ಅಲ್ಲ? ಹುಷಾರು ಕಾಲು, ನಡಿ ನಡಿ ನಡಿ.
ನೀರು ನೋಡಿ, ಯಾವ್ದು ಟ್ಯಾಂಕ್ ಮಾಡಿದ್ದಾರೆ ಅದು.
ಅಲ್ಲ, ಆ ಕಡೆ ನಿಜ ಬಿಡೋದಿಲ್ಲ ಎಲ್ಲ ಕಡೆ. ಈಗ I'm gonna go everywhere, I'm gonna explore everything. ಬರಬರ್ತಾರೆ. ಇದನ್ನ ಯಾರು ತಾನೇ ಮಿಸ್ ಮಾಡ್ಕೊಳ್ತಾರೆ ಹೇಳ್ರಿ? ಈ ಥರದ ಲೊಕೇಶನ್ ಯಾರು ಈ ಕ್ಯಾಪ್ ಕಮ್ಮಿಂಗ್ ಲೈಕ್ ಬರ್ತಾನೆ ಮೇಲಕ್ಕೆ. ಅದು ಒಳ್ಳೆ ಅಪೋಸಿಟ್ ನಾವು ಹೋಗ್ತಿದ್ದೀವಿ. ಅದು ಚೆನ್ನಾಗಿತ್ತು ಮಾತ್ರ.
ಆಗಿಲ್ಲ ನೋಡ್ರಿ, ನೀವು
ಪ್ಲೇನ್ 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 ಸಾಪ್.
ಹಾ ಇದೇನಪ್ಪ.
ಲಿಟ್ರಲಿ
ಹೌದೌದು.
ಏನೈತಿಲ್ಲ ತಿಂಗಳ ಆಡೋದು ಲೊಕೇಶನ್.
ಏ ಹುಷಾರು.
ನಿಜ ಮಿಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಹೆಂಗಿದೆ ಗೊತ್ತಾ ಇಲ್ಲಿ? ಈಗ ಆಯ್ತು, ಕಮ್, ದಯವಿಟ್ಟು ಬನ್ರಿ. ಈಗೆಲ್ಲ ಕ್ಲಿಯರ್ ಆಗಿದೆ. ಓಕೆ, ಗೋ.
ಹೈಟ್ ಜಾಸ್ತಿ ಆಯ್ತು ಸರ್.
ಏ ಮಾಡಿ ಸರ್, ಚಿಕ್ಕ ಹುಡುಗರ ಥರ ಹೇಳ್ತಾರೆ, ಗೊತ್ತಾಗಲ್ವ? ಅಡಿ ಜಂಪ್.
ಅಯ್ಯೋ ಸರ್, ನಾನು ವಿಡಿಯೋ ಮಾಡಲಿಲ್ಲ ಸರ್, ಫೋಟೋ ತೆಗಿತೀನಿ. ತೂ ಒಂದು ನಿಮಿಷ ಬನ್ನಿ ಸರ್, ನಿಮಿಷ ಫೋಟೋ ತೆಗಿದೆ ಸರ್, ಬನ್ನಿ ಒಂದು ನಿಮಿಷ ಇಲ್ಲ.
ಇಲ್ಲೇ ಕಾಲು ಹೋದವೆ.
ಓಕೆ, ನಿಜ ಪ್ಲಾಸ್ಟಿಕ್ಗಳು ಹಾಕ್ಬಿಡಿ, ದಯವಿಟ್ಟು ಹೇಳ್ತಿದ್ದೀನಿ, ಪ್ಲೀಸ್ ಆದಷ್ಟು ನೋಡ್ಕೊಳ್ಳಿ, ಓಕೆನಾ? ಪ್ರತಿ ಟ್ರ್ಯಾಶಲ್ಲೂ ಇಲ್ಲೇ ಇದೆ.
ನೀಪೇನಿದು? ಸುಮ್ಮನೆ ರೀ sir, ಏ ಸುಮ್ಮನೆ ರೀ Sir.
Okay ready? Okay fine. Jam ಹೊಡಿ ಸರ್, ಸರ್ ಸರ್ ಮೊದಲು ಸರ್ ತೆಗೀರಿ. ಚೆನ್ನಾಗಿತ್ತು ಮತ್ತೆ, it was good round everywhere. What ಇದು ಜಾಗ. ಅಲ್ಲಿ ನಿಮಗೆ ಕಾಣ್ತಿರ್ಬೋದು ಆ ಶಾಡೋ ಕಾಣ್ತಿದೆಲ್ಲ ನೆರಳುಗಳು, ಆ ನೆರಳು ಮೋಡದ ನೆರಳುಗಳು ಅವು, ಆಯ್ತಾ? ಗಾಳಿ ಮಾತ್ರ ಹೆವಿ ಐತೆ. You can see that here. ತಡಿಯೋಕ್ಕಾಗ್ತಿಲ್ಲ, ವಿಂಡಿ ಒಂದು ಸೂಪರ್ ವಿಂಡಿ.